ಹಾಯ್ ಹಾಯ್ ಹಲೋ ನಮಸ್ಕಾರ, welcome back to my channel. ನಾವಿವತ್ತು ಶಾಪಿಂಗ್ ಹೊಂಟಿವಿ ನೋಡ್ರಿ. ನನ್ನ ಮಗಳದು ನಾಳೆಗೆ birthday ಇತ್ತು, ಹಾಗಾಗಿ ಶಾಪಿಂಗ್ ಹೊಂಟಿದ್ವಿ. ಇವತ್ತಿನ ಲಾಗು ಶಾಪಿಂಗ್ ಲಾಗು, ಏನೇನೆಲ್ಲ ಶಾಪ್ ಮಾಡ್ತೀವಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನಿಮಗೂ ತೋರಿಸ್ತೀನಿ, ಬರ್ರಿ ಹೋಗೋಣ.
ಹಾಂ, ನಂದ ಬರ್ತಾರೆ ಶಾಪಿಂಗ್.
ಹಾಯ್ ಗಾಯ್ಸ್ ಅನ್ನೋದನ್ನು hi guys, hi guys, ಮಾರ್ಕೆಟಿಗೆ ಹೊಂಟಿದ್ದೀವಿ ಗಾಯ್ಸ್.
ಹ್ಮ್ hi guys, ನಂದು ಬಿಂದ ಐತಿ ನೋಡ್ರಿ ಇಲ್ಲ.
ಅಮ್ಮ ಅಪ್ಪಾಜಿ ನೀ ಬರಲ್ಲ?
ಚಾಣಕಂದಿಲ್ಲ.
ಅಪ್ಪಾಜಿ ಅದನ್ರಿ ಇಲ್ಲೇ, ಅಪ್ಪಾಜಿ ಅಂದ್ರೆ ಜತ್ತು. ಹಾಯ್ ಗಾಯ್ಸ್ ಅನ್ನ ಹಾಯ್ ಗಾಯ್ಸ್.
ನನ್ನ ಹೆಸರು ಸಾನ್ವಿ. ಹಾಯ್ ಗಾಯ್ಸ್, ನನ್ನ ಹೆಸರು ಸಾನ್ವಿ, ಇವ ನನ್ನ ತಮ್ಮ ಮತ್ತು ಈಕಿ ನಮ್ಮ ಅಕ್ಕ.
ಹ್ಞೂ ಹ್ಞೂ ಮಮ್ಮಿ ರೋಡ್ ಅನ್ಲಾರ್ದನು ಕಿತ್ತಾಡ್ತಾರೆ ಇವರು ಬರೇ.
ಬರ್ ಮುಂದ. ಅಕ್ಕಿ ನಮ್ಮ ಅಕ್ಕ.
ಹ್ಞೂ
ಹ್ಮ್ ಇದು ನಂದು ಅಮ್ಮ.
ಹ್ಞೂ
ನನ್ನ ತಮ್ಮ, ಇದು ನನ್ನ ಅಮ್ಮ.
ಹ್ಞೂ
ನಮ್ಮ ಪಪ್ಪ ಆಫೀಸಿಗೆ ಹೋಗ್ಯಾರ.
ಹ್ಞೂ
ನಮ್ಮ ಚಂದ್ರಮ್ಮ ಒಳಗೆ ಮುಕ್ಕೊಂಡಾಳ.
ನಾವು ಅಷ್ಟೇ ಹೊಂಟೀವಿ ಮಾರ್ಕೆಟಿಗೆ. ಬರ್ರಿ ಲಗು ಲಗು ಹೋಗೋಣ, ಲಗು ಬರ್ಬೇಕು ವಾಪಸ್.
ಮಾರ್ಕೆಟಿಗೆ ಬಂದ್ವಿ ನೋಡ್ರಿ. ಬಂದ ತಕ್ಷಣ ಸೀದಾ ಬಟ್ಟೆ ಅಂಗಡಿಗೆ ಬಂದ್ವಿ. ಸಾನ್ವಿಗೆ ಡ್ರೆಸ್ ತೊಗೊಳಕಂತಂದು ಬಂದ್ವಿ. ಫಸ್ಟು ನಾನು ಜೀನ್ಸ್, ಟೀ ಶರ್ಟ್ಸು ಈ ಥರ ವೆಸ್ಟರ್ನ್ ವೇರ್ ಥರ ನೋಡಾಕತ್ತಿದ್ದೆ. ಮೊನ್ನೆ ದೀಪಾವಳಿಗೆ ತೊಗೊಂಡಿದ್ದೆ ಎತ್ನಿಕ್ ವೇರ್ಸು ಇದ್ದು ರೀ, ಹಾಗಾಗಿ ಜೀನ್ಸ್ ಅವು ಬೇಕಾಗಿದ್ವು, ಅದಕ್ಕೆ ಆ ಥರ ತೊಗೊಳತ್ತಿದ್ವಿ. ನಿಂದ ನೋಡೋ ಸೆಲೆಕ್ಷನ್ ಸೆಲೆಕ್ಷನ್ ಮಾಡಂತಂದಕ್ಕೆ ಹೇಳತ್ತಿದ್ದೆ. ಆಮೇಲೆ ಶಾಪ್ನಾಗ ನನಗೆ ವಿಡಿಯೋ ಜಾಸ್ತಿ ಮಾಡೋಕ್ಕೂ ಆಗಲಿಲ್ಲ ರೀ. ನನ್ನ ಮಗಗೆ ವಿಡಿಯೋ ಮಾಡಂದ್ರೆ ಅವಾಗ ಗೇಮ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದ. ಆಮೇಲೆ ನಮ್ಮಮ್ಮ ಅದಾಳಲ್ರಿ ಮನ್ಯಾಗ, ಅಮ್ಮಗ ಕುಬ್ಸ ಬೇಕಾಗಿದ್ವು, ಅವನು ಎರಡು ಕುಬ್ಸ ತೊಗೊಂಡು ಬಂದ್ವಿ ನಾವು.
ಅದು ಒಂದು ತಗೋ ಅಲ್ಲಿ ಇಟ್ಟೆಲ್ಲ.
ಇಲ್ಲಿ ಕಾರ್ನ ತೊಗೊಂಡಿದ್ದರು ಇವರು ತಿನ್ನಕಂತಂದು, ಅವನ್ನ ತಿನ್ಕೊತ ಕೂತಿದ್ರು. ನಾವು ಇವು ಬ್ಲೌಸ್ ಬ್ಲೌಸ್ ಎಲ್ಲ ಕುಬ್ಸ ಅಂತೀವಲ್ರಿ, ಆ ಕುಬ್ಸ ತೊಗೊಂಡು ಮನೆ ಕಡೆ ಬರೋದಿತ್ತು ನೋಡ್ರಿ. ಈಕಿಂದ ಶಾಪಿಂಗ್ ಮುಗ್ದಿತ್ತು ಸಾನ್ವಿದು. ಇವು ಕುಬ್ಸ ಒಂದು ತೊಗೊಳೋದಿತ್ತು, ಇವನ್ನ ತೊಗೊಂಡು ಬಂದ್ವಿ. ನಾನು ಒಂದು ಈ ಥರ ಹೊಲಿಸ್ಕೊಂಡೇನಿ ರೀ. ನೆಕ್ಸ್ಟ್ ವಿಡಿಯೋದಾಗ ಬೇಕಾದ್ರೆ ಕಮೆಂಟ್ ಮಾಡಿರಿ, ನಾನು ಹೆಂಗೆ ಹೊಲ್ಸೀನಿ ಅದೆಲ್ಲ ತೋರಿಸ್ತೀನಿ. ಅದು ಯಾವ ಕುಬ್ಸ, ಅದು ಏನೇನು ಅಂತಂದೆಲ್ಲ ಡೀಟೇಲ್ನು ಹೇಳ್ತೀನಿ. ಅಲ್ಲ ಡೀಟೇಲ್ ಬೇಕಾಗಿದ್ರೆ ಕಮೆಂಟ್ ಮಾಡಿರಿ, ನಾನು ನೆಕ್ಸ್ಟ್ ವೀಡಿಯೋದಾಗ ಶೇರ್ ಮಾಡ್ತೀನಿ. ಮಾರ್ಕೆಟ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ರೀ. ರಾತ್ರಿ ಹನ್ನೆರಡು ಗಂಟೆಗೆ ಸಾನ್ವಿಗೆ ವಿಶ್ ಮಾಡತ್ತಿದ್ವಿ. ಆ ಕಡೆ ಅವ್ರ ಪಪ್ಪ, ಈ ಕಡೆ ನಾನು. ವೀಡಿಯೋ ಕಾಲ್ನಾಗ ಅವ್ರು ಹತ್ತಿದ್ಲು, ಮಮ್ಮಿನ ಮುಂದೆ ನಿಂತ್ಕೊಂಡಿದ್ರು.
ಇಲ್ಲದಾರ
ಎಲ್ಲರೂ ಸೇರಿ ಒಮ್ಮೆ ವಿಶ್ ಮಾಡತ್ತಿದ್ವಿ ನೋಡ್ರಿ.
ನನ್ನ ಮಗ ಕಣ ದೊಡ್ಡಲಿಕತ್ತಮ್ಮ. ಹ್ಮ್ ಈಗ
Happy birthday.
ಆತು.
Happy birthday, Sanu.
Happy birthday Sanu.
Thank you.
Happy birthday. ಅವತ್ತು ಲಾಗ್ ಏನು ಕಂಟಿನ್ಯೂ ಮಾಡಿದ್ದಿಲ್ಲ ರೀ ನಾನು. ನೆಕ್ಸ್ಟ್ ಡೇ ನೋಡ್ರಿ ಡೆಕೋರೇಷನ್ ಮಾಡೋರನ್ನ ಕರೆಸಿದ್ವಿ.
ಹ್ಮ್
ಅವ್ರು ಇಲ್ಲೇ ಡೆಕೋರೇಷನ್ನ ಸ್ಟಾರ್ಟ್ ಮಾಡ್ಕೊಂಡಾರ. ಈಗ ಡೆಕೋರೇಷನ್ ಮಾಡೋಕೆ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಕರೆಂಟ್ ಒಂದು ಹೋಗ್ಬಿಟ್ಟಿತ್ತು, ಅದು ಒಂದು ಸ್ವಲ್ಪ ಲೇಟ್ ಆತು ಅವ್ರಿಗೆ ಡೆಕೋರೇಷನ್ ಮಾಡೋಕೆ. ಕರೆಂಟ್ ಇದ್ರೆ ಬಲೂನು ಊದಾಕ್ಬೇಕಲ್ರಿ ಅವ್ರಿಗೆ, ಅದು ಮಷಿನ್ಲೇ ಬ್ಲೋ ಮಾಡಿಬಿಡ್ತಾರೆ ಅವರು. ಅಲ್ಲಿಗೆ ಮತ್ತು ಅದು ಹ್ಯಾಂಡಿಂದ ಪಂಪ್ ಮಾಡೋದು ತೊಗೋಬೇಕಾಗತ್ತೆ.
ನೋಡಿ ನಮ್ದು ಮಮ್ಮಿ ಪಲಾವ್ ಮಾಡ್ತೈತಿ, ನಮ್ದು ಬರ್ತಡೇ ಪಲಾವ್ ನೋಡಪ್ಪ ಮಮ್ಮಿಲ್ಲ.
ನಾನಿಲ್ಲೇ ಪಲಾವ್ ಮಾಡಾಕತ್ತಿದ್ದು ನೋಡ್ರಿ, ಅದನ್ನು ವೀಡಿಯೋ ಮಾಡತ್ತಾಳ ನನ್ನ ಮಗಳು, ಇದನ್ನ ವೀಡಿಯೋ ಮಾಡಾಕತ್ತಿದ್ಲು.
ಹಾಯ್ ಹಾಯ್.
ನಾನಿಲ್ಲೇ ಪಲಾವ್ ಮಾಡತ್ತಿದ್ದೆ. ಒಂದು ಸ್ವಲ್ಪ ಲಘುನ ಮಾಡಿ ಇಟ್ಬಿಟ್ವಿ ಅಂದ್ರೆ ಹುಡುಗರು ಬರೋದ್ರಾಗ ಸೆಲೆಬ್ರೇಷನ್ ಮಾಡೋಕೆ ಆ ಕಡೆ ಹೋಗ ಹೋಗ್ಬೇಕಲ್ರಿ.
ಇಷ್ಟೆಲ್ಲ ಸಾಮಾನಿದೆ ನಮ್ಮ ಮಮ್ಮಿ ಕಡೆ.
ಆಕಿನ ಮತ್ತು ರೆಡಿ ಮಾಡೋದಿತ್ತು. ಮತ್ತು ಅಲ್ಲೇ ಸೆಲೆಬ್ರೇಷನ್ ಮಾಡುವಾಗ ನಾನು ಒಳಗಾದ್ರೆ ಆ ಕಡೆ ಒಂದು ಈ ಕಡೆ ಒಂದು ಸರಿ ಆಗಲ್ಲ. ಮತ್ತು ಹುಡುಗರು ಕತ್ಲೊಂದಾಗಿರ್ತೈತಲ್ಲ, ಮನೆಗೆ ಹೋಗ್ತೀನಿ ಅಂತ ನಿಂದಿರ್ತಾವು. ಹಾಗಾಗಿ ಲಘುನ ನಾನು ಪಲಾವ್ ಮಾಡಿ ಇಡಾಕತ್ತಿದ್ದೆ.
ಗೊತ್ತಿಲ್ಲ ಏನು
ಪಲಾವ್ ಎಲ್ಲ ಮಾಡಿ ಮುಗಿಸಿದ್ದೆ ನಾನು.
ಬ್ಯಾಂಕಾಕ್.
ಇಲ್ಲೇ ಡೆಕೋರೇಷನ್ನು ಕಂಪ್ಲೀಟ್ ಮಾಡತ್ತಾರ ನೋಡ್ರಿ ಅವರು. ಹ್ಯಾಪಿ birthday ಅದನ್ನೆಲ್ಲ ಹಾಕಿ ಬಲೂನ್ ಡೆಕೋರೇಷನ್ ಮಾಡಿಸಿದ್ವಿ.
ಹ್ಮ್
ಮನ್ಯಾಗನ ಮಾಡಿಸಿದ್ವಿ ರೀ. ಪ್ರತಿ ವರ್ಷ ಇದೇ ಥರ ಮಾಡಿಸಿರ್ತೀವಿ. ಮೊನ್ನೆ ಜತ್ತುಂದು ಹಿಂಗೆ ಮಾಡಿದ್ವಿ. ಇದು ಲಾಸ್ಟ್ ಒಂದು birthday ಹ್ಯಾಪಿ birthday ಅನ್ನೋದನ್ನು ಹಾಕ್ಸಿದ್ವಿ. ಮತ್ತು ಇದಕ್ಕೆ ನನ್ನ ನೇಮ್ ಬರಲಿ ಅಂತಂದು ಹೇಳಿದ್ದೆ, ನೇಮ್ ಬರಂಗಿಲ್ಲ ಅಂತಂದ್ರು ಅವರು. ಆಯ್ತು ರೀ ಅಂತಂದು ಅದು ಕರ್ಲಿದಿತ್ತು ಹ್ಯಾಪಿ birthday ಅನ್ನೋದು, ಅದು ಚಂದ ಕಾಣತ್ತಿತ್ತು ರೀ, ಸೂಟ್ ಆಗತ್ತಿತ್ತು ಆ ಡೆಕೋರೇಷನ್ಗೆ. ನಾನು ಇದು ಸ್ವಲ್ಪ ಚೇಂಜ್ ಇತ್ತು ಅವ್ರ ಫೋಟೋ ಕಳಿಸಿದ್ರಾಗ, ನಾನು ಸ್ವಲ್ಪ ಆಲ್ಟ್ರೇಷನ್ ಮಾಡಿ ಈ ಥರ ಮಾಡಿಸಿದೆ. ಡೆಕೋರೇಷನ್ ಹೆಂಗಾಗೈತಿ ಕಮೆಂಟ್ ಮಾಡಿರಿ. ನನ್ನ ಮಗ ಒಂದು ಇಲ್ಲ ನನ್ನ ಮಗಳು ವೀಡಿಯೋ ಮಾಡತ್ತಿದ್ಲು ಡೆಕೋರೇಷನ್ ಮಾಡೋದನ್ನು. ಅವ ಅಡ್ಡಡ್ಡ ಬಂದು ಆಕಿಗೆ ಕಾಡ್ಸಾತಿದ್ದು ನೋಡ್ರಿ. ಈ ಡೆಕೋರೇಷನ್ ಎಲ್ಲ ಹೆಂಗಾಗೈತೆ ಅಂತಂದು ಹೇಳಿ ಕಮೆಂಟ್ ಮಾಡಿರಿ. ನನ್ನ ವೀಡಿಯೋಸ್ನ ಯಾರ್ಯಾರೆಲ್ಲ ಮೊದಲನೇ ಸತಿ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ.
ಹ್ಞೂ ಮಾಡಿದೆ.
ಡೆಕೋರೇಷನ್ ಎಲ್ಲ ಮುಗಿದ್ಮೇಲೆ ಇಲ್ಲಿ ವಾಪಸ್ ರಿಟರ್ನ್ ಗಿಫ್ಟ್ ತರೋದಿತ್ತು ರೀ. ಮತ್ತು ನನ್ನ ಮಗ ಆಕಿಗೆ ಗಿಫ್ಟ್ ಕೊಡ್ತೀನಿ ಅಂತಂದು ಹೇಳಾಕತ್ತಿದ್ದ, ಅದನ್ನು ತರೋದಿತ್ತು, ಹೋಗಿದ್ವಿ. ಇವ್ರು ಸ್ವಲ್ಪ ಬೆಳಿಗ್ಗೆ ಹೊರಗಡೆ ಹೋಗಿದ್ರಿ, ಅದಕ್ಕೆ ಹೋಗೋದು ಲೇಟ್ ಆಯ್ತು ಇವನ್ನೆಲ್ಲ ತರಕ್ಕೆ. ಸಾಯಂಕಾಲ ಹೋಗಿದ್ವಿ.
ಏನು?
ಡೆಕೋರೇಷನ್ ಎಲ್ಲ ಮುಗಿಸಿ ಇವ್ರ ಫ್ರೆಂಡ್ಸ್ ಬರೋಕ್ಕೂ ಇನ್ನೂ ಟೈಮ್
ನನ್ನ ಹೌಸ್ ಇಂದ ಹೌಸಾ?
ಹಾಂ, ಗೋಲ್ಡ್ ಅದ.
ಇತ್ತಲ್ರಿ, ಹಾಗಾಗಿ ಹೋಗಿದ್ವಿ.
ಹ್ಞೂ, it is gold colour.
ಜತ್ತು ಆಕಿಗೆ ಗಿಫ್ಟ್ ಕೊಡಾತ ನೋಡ್ರಿ ಸಾನ್ವಿಗೆ. ಅಂದ್ರೆ ಕೊಡ್ಸಾಕ ಮತ್ತು ಫ್ರೆಂಡ್ಸ್ ಬಂದಿರ್ತಾರಲ್ರಿ, ಅವ್ರಿಗೆ ರಿಟರ್ನ್ ಗಿಫ್ಟ್ ಕೊಡಾಕ ಹೋ ತರಾಕ ಹೋಗಿದ್ವಿ.
ಜತ್ಯ ಸರಿ.
ಎಲ್ಲಾರು ಸೆಕೆಂಡ್ ಮಾಡ್ರಿ, ಸೆಕೆಂಡ್. ಸನಕ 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 ಸನಕ.
ಇದು ಮಸ್ತ್ ಐತಿ ಡ್ಯಾನ್ಸ್.
ಏ ಬಿಡ, ಅವರು ಅಲ್ಲಿ ಡ್ಯಾನ್ಸ್ ಮಾಡತ್ತಾರ ಬಿಡ.
ಏನ
ಏನಿಲ್ಲ ಏನಿಲ್ಲ ಮಾಡ್ರಿ.
ನಂಗೆ ಇದು ಇಷ್ಟ ಆಗಲ್ಲ. ಇದು ಮಾಡ್ಬೇಕ.
ರಾಮಯ್ಯ ಅಲ್ಲ ಇದು
ರಾಮಯ್ಯ ಇದು ಮನಸ್ಸಲ್ಲಿ ಏನೈತೆ?
ಮನಸ್ಸಿಲ್ಲ.
ಅಡಿ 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 ಹಿಂಗೈತದ.
ಇದ ಇಲ್ಲುಮಿನಾಟಿ ಇಲ್ಲುಮಿನಾಟಿ ಭಾಳ ಚಲೋ ಇದು.
ಹಾ ಇಲ್ಲುಮಿನಾಟಿ ಹಚ್ಬೇಕ. ಇಲ್ಲುಮಿನಾಟಿ ಇಲ್ಲುಮಿನಾಟಿ
ಏ ಶಾರ್ಟ್ಸ್ ಶಾರ್ಟ್ಸ್ ಚಲೋ.
ಶಾರ್ಟ್ಸ್.
ಹಾ, ಜಲ್ದಿ ಫೋಟೋ ನಡಿಲಿ ಯಾರು ಫೋಟೋ
ಇಲ್ಲುಮಿನಾಟಿ ಇಲ್ಲುಮಿನಾಟಿ
ಹಿಂಗೈತ್ಲೆ. ಏ ಸಾನ್ವಿ,
ಇಲ್ಲುಮಿನಾಟಿ
ಸಾನ್ವಿ.
ಇಲ್ಲುಮಿನಾಟಿ ಇಲ್ಲುಮಿನಾಟಿ. ಏ ಅದು ಇಲ್ಲುಮಿನಾಟಿ ಬೇಡ,
ಏನು ಮಾತಾಡ್ತಿ?
ಇದು one love for the mother.
ಇದು ಟಿಲ್ ಇದು ಟಿಲ್ಲು ಸ್ಕ್ವೇರ್ ನೋಡಿರಿ.
ಹಾಯ್ ಹಲೋ ನಮಸ್ಕಾರ, welcome to back to my channel.
ಹ್ಞೂ Welcome to back to ಅಲ್ಲಲ್ಲಿ welcome back.
Welcome back to my channel S J
ಹ್ಞೂ
ಇದು
Creations.
ಹ್ಞೂ ಇನ್ನೊಮ್ಮೆ ಹೇಳು.
ನೋಡ್ಬೇಕಲೇ, ಇದು ಮೂವಿ ಲೈಫ್ ಒಳಗೆ ಯಾವತ್ತೂ ನೋಡೋದಿಲ್ಲ.
Welcome
ಚಲೋ ಐತಿ,
Hello
welcome
ಭಾಳ ಅಂದ್ರೆ ಭಾಳ ಚಲೋ ಐತಿ.
everyone,
back to my channel.
ಒಂದೊಂದು ಸೀನ್ಸ್ ಭಾಳ ಮಸ್ತ್.
hello everyone,
Hello everyone, hello guys,
Tillu
hello guys,
hello guys, ಆರಾಮಿದ್ದೀರಾ?
ಆ Tillu to Tillu one okay.
welcome back to my channel S J Vlogs and Creation.
Welcome welcome back to my channel S J Vlogs and Creations.
ಏ ಒಂದ್ಸಲ ನಿಮ್ಮ
Guys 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 ನೋಡಿ ಗಾಯ್ಸ್.
ಇದು ಲಾಸ್ಟ್ ಯಾವ್ದೋ ಪಾಯಸದ ಬಂದಿದ್ದಲ್ಲ ವ್ಲಾಗ್.
ನೋಡಿ ನಮ್ಮ ಫ್ರೆಂಡ್ಸ್ ಎಲ್ಲರೂ, ನಮ್ಮ ಅಕ್ಕ ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲರೂ ಡ್ಯಾನ್ಸ್ ಮಾಡಕತ್ತಿದ್ದಾರೆ.
ಹ್ಮ್ ಮುಂದೆ ಲಾಗ್ ಇವತ್ತು ಲಾಗ್ ಅಪ್ಪಾಜಿ ಮಾಡ್ತಾನ.
ಎಕ್ಸಲೆಂಟ್ ಟ್ಯಾಲೆಂಟ್ ನೋಡಬೇಕು ನಾವು ಹೇಗಂತ
ಹ್ಮ್ ಹ್ಮ್
ನೋಡೋಣ ಬರ್ರಿ.
ಹ್ಮ್ ನೋಡೋಣ ಬರ್ರಿ.
ಎಲ್ಲ ಸ್ವಲ್ಪ ಚಲೋ ಅದ.
ಎಲ್ಲ ಅದಾರ ನೋಡ್ರಿ, ಕುಣ್ಯಾತ್ತಾರ.
Big dogs, big dogs, big dogs, big dogs.
ಇನ್ನೂ birthday Start ಆಗಿಲ್ಲ, ಎಲ್ಲರೂ ಡಾನ್ಸ್ ಮಾಡಾಕತ್ತಾರ, ಕೇಕ್ ಕಟ್ ಮಾಡಬೇಕು.
ಕೇಕ್ ಕಟ್ ಮಾಡಿಲ್ಲ ಇನ್ನ.
ಡೆಕೋರೇಷನ್ ಎಲ್ಲ ಆಗೈತ್ರಿ.
ಎಲ್ಲಾರು ಎಲ್ಲ ಫ್ರೆಂಡ್ಸ್ ಬರ್ಬೇಕು.
ನೀ ಕ್ಯಾಪ್ ತೆಗಿಯದ್ನ ಚಂದ ಕಾಣಂಗಿಲ್ಲ ಅದು.
ಅಲ್ಲ, ಅದು ಹಿಂದೆ ಇದಾಕೈತಿ.
ಹಾಂ ಹ್ಞೂ
ಇವತ್ತೆಲ್ಲ ಇನ್ನು ಫ್ರೆಂಡ್ಸ್ ಬರ್ಬೇಕು.
ಟೂ ಪೇರ್ಸ್ ಬೇಕಲ್ಲ,
ಹ್ಞೂ
ಬಂದ ಮೇಲೆ ಕೇಕ್ ಕಟ್ ಮಾಡಿ
ಒಂದ್ ಎಕ್ಸ್ಟ್ರಾ ಆಗ್ತೈತಿ.
ಹ್ಞೂ
ನಾನು ಸಪ್ರೇಟ್ ಆಗ್ತೀನಿ.
ಅದು ಎಷ್ಟೊತ್ತಿಗೆ ಕೇಕ್ ಮಾಡ್ತೇವೆ ಏನೋ,
ನಾ ಸಪ್ರೇಟ್ ನಾ ಸಪ್ರೇಟ್ ಆಗ್ತೀನಿ. ನೀವಿಬ್ರು ಆದ್ರೆ ಅವ್ರಿಬ್ರು, ಇಲ್ಲ ನೀವೇ ಯಾರಾದ್ರು.
ಹಾಂ
ನನಗೇನೋ ಹೊಟ್ಟೆ ಹಸಿವಾತಿ ಹೊರಗಾತೈತೆ.
ಅಂದ್ರೆ ನಾನು ಮಾಡುದಿಲ್ಲ ಡ್ಯಾನ್ಸ್, ಬರೀ ಸೈಡಿಗೆ.
ಹೊಟ್ಟೆ ಹಸಿವು, ಪಲಾವ್ ರೆಡಿ ಐತಿ.
ಅಲ್ಲೇ ತಡಿ.
ಒಂದ್ ನಿಮಿಷ ಬಂದೆ.
ಬರ್ಡೇಗಳು ಹೊಂಟ, ಬರ್ಡೇಗಳು ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡಿದೇವು ನೋಡ್ರಿ. ಸ್ಟಾರ್ಟ್ ಮಾಡ್ಬೇಕಂತನ ಕೇಕ್ನ ಹೊರಗೆ ಒಯ್ದು ಇಡಾತಿದ್ದೆ ಟೇಬಲ್ ಮೇಲೆ. ರಿಟರ್ನ್ ಗಿಫ್ಟು ಅದು ತರಕ್ಕೆ ಹೋಗಿದ್ವಲ್ರಿ, ಆವಾಗನ ನಾವು ಇದನ್ನು ಕೇಕ್ನು ತೊಗೊಂಬಂದು ಫ್ರಿಜ್ನಾಗ ಇಟ್ಟಿದ್ವಿ. ಈಗ ಇಲ್ಲಿ ಟೇಬಲ್ ಮೇಲೆ ಇಡಾತಿ ನೋಡ್ರಿ. ನಮ್ಮ ಬರ್ಡೇಗಲ್ಲೂ ರೆಡಿ ಆಗ್ಯಾಳ. ಆಕಿ ಅಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿರ್ತಾಳೆ. ಸಣ್ಣ ಹುಡುಗರು ಹಂಗಲ್ರಿ, birthday ಅಂದ್ರೆ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿರ್ತಾರೆ. ಫ್ರೆಂಡ್ಸು ಎಲ್ಲ ಆ ಕಡೆ ಕೂತ್ಕೊಂಡಿದ್ರು. ಇಷ್ಟೊತ್ತನ ಡ್ಯಾನ್ಸ್ ಎಲ್ಲ ಮಾಡಿ ಮುಗಿಸಿದ್ರು. ಇನ್ನೊಂದಿಬ್ಬರು ಬರೋರು ಇದ್ರಿ ಆಕಿನ ಫ್ರೆಂಡ್ಸ್, ಹಾಗಾಗಿ ವೇಟ್ ಮಾಡಾಕತ್ತಿದ್ವಿ. ಆಮೇಲೆ ಈಗ birthday ಸೆಲೆಬ್ರೇಷನ್ ಸ್ಟಾರ್ಟ್ ಆಯ್ತು ನೋಡ್ರಿ. ಈಗ ಕೇಕ್ ಕಟ್ ಮಾಡೋಕ್ಕಿಂತ ಮುಂಚೆ ಆಗಿದ್ದು ಒಂದೆರಡು ಫೋಟೋ ತಗೋರಿ ಅಂತಂದು ಹೇಳಾಕತ್ತಿದ್ದೆ ಅವ್ರಿಗೆ. ಹಾಗಾಗಿ ಆಕಿಂದು ಫೋಟೋ ತೆಗಿಯಾಕಂತಂದು ನಿಲ್ಸಿದ್ವಿ ನೋಡ್ರಿ. ಬರ್ಡೇಗೆಲ್ಲ ಹೆಂಗಾಗ್ಯಾಳ ಕಮೆಂಟ್ ಮಾಡಿರಿ. ಆಮೇಲೆ ನಿಮ್ಮ ಆಶೀರ್ವಾದ ಅಕ್ಕಿ ಮೇಲೆ ಯಾವಾಗಲೂ ಇರಲಿ ಅಂತಂದು ಕೇಳ್ಕೊತೀನಿ. ನಮ್ಮ ಬರ್ಡೇಗಲ್ಲು ಹೆಂಗದಾಳ ನೋಡ್ರಿ. ಈಗ ಸೆಲೆಬ್ರೇಷನ್ನು ಅಂದ್ರೆ ಕೇಕ್ ಕಟ್ಟಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ. ವಿಡಿಯೋನ ನೋಡ್ಕೊಂಡು ಬರ್ರಿ. Happy birthday to you, happy birthday to you, happy birthday, happy birthday, happy birthday Sanu. Happy birthday to you, happy birthday to you, happy birthday to happy birthday, happy birthday Saanvi.
ಹ್ಞೂ
ಒಂದು ಆರ್ಡರ್ ಆಗಿತ್ತು ಇವತ್ತು.
ಏನಂತ?
ಫಸ್ಟ್ಗೆ ತಿನ್ನಿಸ್ಬೇಕಂತಾನ.
ಹ್ಞೂ, ಅದ ಕೊಡು.
ಹಾಂ, ತಿನ್ಸಪ್ಪಾಜಿ, ನೀನು ವಿಶ್ ಮಾಡ,
ಹ್ಞೂ,
ವಿಶ್ ಮಾಡ್ಲೇ ಮಗನ.
ಈ ಕಡೆ ಬಾ. ಹ್ಞೂ
ನಿಂದಾತಿ.
ಹ್ಞೂ
ಒಂದು ತೆಳಗಿಡು ತೆಳಗೆ. ಹ್ಞೂ ಹ್ಞೂ
ಹ್ಞೂ
ಹ್ಞೂ ಕೊಡು.
ಓಕೆ. ಹ್ಞೂ, ತಿನ್ಸಕ್ಕೀಗ.
ತಿನ್ನಪ್ಪಿ, ತಿನ್ನ. ಅದು ನಿಂದ ಆ ಕೈ ಕೈ ಅಕ್ಕಿ ನೀನ ತಿನ್ನ.
ಆಕಿನ ಕೈ ಕೊಟ್ಬಿಡ, ಆಕೆ ಕೊಟ್ಬಿಡು ನೀನು.
ಹಾಂ ಹಾಂ, ಆರಾಮ್ಸೆ ತಿನ್ನ, ಆರಾಮ್ಸೆ. ಈ ಕಡೆ ಬಾ. ಹ್ಞೂ,
ಹ್ಞೂ, ನೀ ಈ ಕಡೆ ಬಾಮ್ಮ. ಹ್ಞೂ,
ನೀ ತಿನ್ನಿಸ್ತೀಯಾ? ತಿನ್ನಿಸು ತಿನ್ನಿಸು.
ಹ್ಞೂ,
ಹ್ಞೂ, ಆಕಿ ತಿನ್ನಿಸ್ತಾಳ.
ಹ್ಞೂ, ಸ್ವಲ್ಪ ಸ್ವಲ್ಪ ತಿನ್ನಿಸ್ರಿ, ತಿನ್ಸವ್ರ.
ಅದು ಕೈ.
ಅಕ್ಕಿಗೆ ಇದಾದಂಗೆ ಆಗುತ್ತೆ, ಎಲ್ಲರೂ ತಿನ್ನಿಸಿ ತಿನ್ನಿಸಿ.
ಹಾಂ, ಆ ಸ್ಪೂನ್ ಕರೆಕ್ಟಾಗಿಡ.
ಹ್ಞೂ
ಮೊದಲೇ ಮಮ್ಮಿ.
ಹ್ಞೂ,
ಸ್ವಲ್ಪ ಮೆಲ್ ಕಟ್ ಮಾಡ್ತಾನ.
ಒಂದು ಡಿಕ್ಕಿ ಹೊಡಿತು.
ಮಾಡ್ಕೊಡು.
ಶ್ಲೋಕ.
ಹೋಗ.
ಶ್ಲೋಕ್ ಕಮ್, ಅವಂಗೆ ಕೊಟ್ಬಿಡು ಸ್ವಲ್ಪ ಸ್ವಲ್ಪ ತಿನ್ನಿಸಿ.
ಅಕ್ಕಿ ಎಷ್ಟು ಕಾಣಿಸಿಲ್ಲ ಅಂದ್ರೆ ಅವ್ನ್ ಪಾಪ.
ತಿನ್ಸ.
ಈಚೆ ಕಡೆ ಹೊಳ್ಳ, ಈಚೆ ಕಡೆ ಹೊಳ್ಳಪ್ಪ, ಈಚೆ ಕಡೆ. ಹಾಂ, ಈ ಕಡೆ ಹೊಳ್ಳ.
ಈ ಕಡೆ ಹೊಳ್ಳ ಶ್ಲೋಕ, ಈ ಕಡೆ ಹೊಳ್ಳ.
ಏ ಅಣ್ಣ ಕಡೆ ಹೊಳ್ಳ.
ಹಾಂ,
ಹ್ಞೂ ಹ್ಞೂ, ಬಾಯ್. ಹ್ಞೂ.
ತಿನ್ಸ.
ತಿನ್ನು ಶ್ಲೋಕ, ನೀ ತಿನ್ನ. ನಿನ್ನ ಕೈಯಾಗ ಹಿಡ್ಕೋ ಶ್ಲೋಕ, ನಿನ್ನ ಕೈಯಾಗ ಹಿಡ್ಕೊ ನೀನು. ಹಾಂ, ಗುಡ್.
ಗುಡ್.
ಹ್ಞೂ, ನೀ ತಿನ್ಸ ಸಾನ್ವಿಗೆ.
ಹ್ಞೂ
ನನ್ನ ಬಾಯಾಗ.
ಹ್ಞೂ ಸ್ವಲ್ಪ ತಿನ್ ಸನ್ವಿ.
ಕೈ.
ಎಸ್. ಹ್ಞೂ.
ಹ್ಞೂ, ಈ ಕಡೆ ಬರ್ರಿ.
ಐತಾ ಟಿಶ್ಯೂ?
ಆದವ್ರು ಆದವ್ರು ಈ ಕಡೆ ಬರ್ರಿ. ಟಿಶ್ಯೂ ಇಲ್ಲ ಐತ್ ಬಾ ಶ್ಲೋಕ,
ಇಲ್ಲ ಟಿಶ್ಯೂ.
ಅಲ್ಲಿ ಕೊಡ, ಅಲ್ಲಿ ತಗೋ ಹೋಗು.
ಇಲ್ಲ ಐತ್ ಬಾ. ಎಲ್ಲ ಹುಡುಗರಿಗೂ ಕೇಕ್ ತಿನ್ಸಿದ್ಲು ಸಾನ್ವಿ. ಆಮೇಲೆ ಅವರು ಗಿಫ್ಟ್ ಎಲ್ಲ ಕೊಟ್ಟರು, ನಾವು ರಿಟರ್ನ್ ಗಿಫ್ಟ್ ಎಲ್ಲ ಕೊಟ್ವಿ. ಅದನ್ನೆಲ್ಲ ಏನು ವಿಡಿಯೋ ನಾನಿಲ್ಲಿ ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ, ಭಾಳ ಲೆಂತಿ ಆಗಿಬಿಡ್ತೈತಿ ವಿಡಿಯೋ ಅಂತಂದು ಹೇಳಿ. ನೆಕ್ಸ್ಟ್ ವೀಡಿಯೋದಾಗ ಸಾಧ್ಯ ಆದರೆ ನಾನು ಮಾಡ್ತೇನೆ ರೀ. ಗಿಫ್ಟಿಂದನು ನೆಕ್ಸ್ಟ್ ವೀಡಿಯೋದಾಗ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಈಗ ನಾವು ಹುಡುಗರ್ದೆಲ್ಲ ಮುಗಿಸಿ ಮನೆಯವ್ರು ಯಾರೂ ಇನ್ನೂ ಕೇಕ್ ತಿನ್ಸಿದ್ದಿಲ್ಲ. ಈಗ ಇಷ್ಟರು ನಾವು ಕೇಕ್ ತಿನ್ಸಾಕತ್ತೀವಿ ನೋಡ್ರಿ. ನಾವೆಲ್ಲರೂ ಕೇಕ್ ತಿನ್ನಿಸಿ ಮತ್ತು ಇನ್ನೊಂದು ಸತಿ ಆಕಿಗೆ ವಿಶ್ ಮಾಡಾಕತ್ತಿದ್ವಿ. ಈ ವಿಡಿಯೋ ನೀವು ಇಲ್ಲಿ ತನಕ ನೋಡಿರಿ ಅಂದ್ರೆ ನಿಮ್ಗೆ ಏನೋ ಒಂದು ಇಷ್ಟ ಆಗಿರ್ತೈತಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಎಲ್ಲರೂ ಚಲೋತ್ನಂಗೆ ಸಪೋರ್ಟ್ ಮಾಡತ್ತೀರಿ, ನಿಮ್ಮ ಸಪೋರ್ಟ್ ನನಗೆ ಹಿಂಗೆ ಇರಲಿ ಅಂತಂದು ಕೇಳ್ಕೊತೀನಿ. ನಾನು ಕೇಕ್ ತಿನ್ನಿಸಿ ಈ ಕಡೆ ನನ್ನ ಮಗ ವಿಡಿಯೋ ಮಾಡಾಕತ್ತಿದ್ದ, ಆ ಕಡೆನೂ ನಾವು ಅವನಿಗೆ ಕಾಡ್ಸಾಕತ್ತಿದ್ವಿ. ಈ ವಿಡಿಯೋ ಹೆಂಗೆ ಹೆಂಗೆ ಅನಿಸ್ತು ಅಂತಂದು ಹೇಳಿ ಕಮೆಂಟ್ ಮಾಡಿರಿ. ಆಮೇಲೆ ನಾನಿಲ್ಲಿ ಲಾಸ್ಟಿಗೆ ಒಂದಿಷ್ಟು ಫೋಟೋಸನ್ನು ಆ್ಯಡ್ ಮಾಡೀನಿ. ಅಂದ್ರೆ ನಾವು ಫೋಟೋಸ್ ಏನು ತೊಗೊಂಡ್ವಲ್ರಿ ಲಾಸ್ಟಿಗೆ ಕೇಕ್ ಎಲ್ಲ ತಿನ್ನಿಸೋದು, ಅದನ್ನೆಲ್ಲ ನಾನಿಲ್ಲಿ ಆ್ಯಡ್ ಮಾಡೀನಿ. ಆಮೇಲೆ ಗಿಫ್ಟು ಏನೇನು ಕೊಟ್ಟರು ಆಕಿನ ಫ್ರೆಂಡ್ಸ್ ಅನ್ನೋದೆಲ್ಲ ನೆಕ್ಸ್ಟ್ ವೀಡಿಯೋದಾಗ ನಾನು ತೋರಿಸ್ತೀನಂತ, ಏನೇನು ಗಿಫ್ಟ್ ಕೊಟ್ಟಾರ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಾಗ ನೆಕ್ಸ್ಟ್ ವೀಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ ರೀ. ವಿಡಿಯೋ ಆಗೈತಿ, ಇದ್ರೊಳಗಾದ್ರೆ ಭಾಳ ದೊಡ್ಡದಾಗಿ ಬರುತ್ತಲ್ರಿ, ನೋಡೋರ್ಗೂ ಬೇಜಾರಾಗತ್ತಂತಂದು ಗಿಫ್ಟ್ ವಿಡಿಯೋನ ನಾನು ಸಪ್ರೇಟಾಗೇ ಮಾಡೀನಿ. ಇವು ಫೋಟೋಸ್ ಅದಾವ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹೇಳಿದ್ದಲ್ರಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನಾನು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ ಮತ್ತು ಹೊಳ್ಳ ಮಿಳ್ಳ ಹೇಳಾಕತ್ತೀನಿ, ಲೈಕ್ ಮಾಡಿರಿ, ಲೈಕ್ ಮಾಡಿರಿ, ಲೈಕ್ ಮಾಡಿರಿ. ಬಾಯ್ ಬಾಯ್.